ಆವಾಗಲೇ ನೀವು ಹೇಳಿದ್ರಿ ದರ್ಬೆಯನ್ನ ಹಾಕಬೇಕು ಅಂತ. ದೇವಸ್ಥಾನಗಳಿಗೂ ಕೂಡ ಗ್ರಹಣ ಸಮಯದಲ್ಲಿ ದರ್ಬೆಯನ್ನ ಹಾಕಿ ಬಾಗಿಲನ್ನ ಬಂದ್ ಮಾಡ್ತಾರೆ. ಜಗತ್ತನ್ನ ಬ್ರಹ್ಮಾಂಡವನ್ನ ಕಾಪಾಡೋನು ದೇವರು, ದೇವರಿಗೆ ಗ್ರಹಣ ತಟ್ಟುತ್ತೆ. ಯಾಕಂದ್ರೆ ದೇವರು ಉಚ್ಚ ಸ್ಥಾನದಲ್ಲಿರ್ತಾರೆ, ಗ್ರಹ ಗ್ರಹಗಳು ದೇವರ ನಂತರ ಬರ್ತಾರೆ. ಈ ಗ್ರಹಗಳ ಒಂದು ಈ ಸಂಚಾರ, ಗ್ರಹಣ ಇದೆಲ್ಲ ದೇವಸ್ಥಾನಕ್ಕೂ ತಟ್ಟತ್ತೆ. ಯಾಕೆ ದೇವಸ್ಥಾನದ ಬಾಗಿಲನ್ನ ಬಂದ್ ಮಾಡಬೇಕು? ಯಾಕೆ ನಾವು ಗ್ರಹಣ ಸಮಯದಲ್ಲಿ ಪೂಜೆ ಮಾಡಬಾರ್ದು ದೇವರಿಗೆ?
ಏನು ಹೇಳುತ್ತೆ ಭವ್ಯ? ನಿಜ ಹೇಳಬೇಕು ಅಂದರೆ ಎಲ್ಲರೂ ತಲೆ ಕೆಡಿಸ್ಕೊಳ್ದೆ ಎಲ್ಲರೂ ಕೇಳಿ, ಸೂಕ್ಷ್ಮವಾಗಿ ತಲೆ ಕೆಡಿಸ್ಕೊಳ್ದೆ ಕೇಳಿ. ಇಡೀ ಭೂಮಂಡಲದಲ್ಲಿ ನಮ್ಮ ಹುಟ್ಟಿಸಿದವನು ಭಗವಂತ ಒಬ್ಬನೇ. ಅದಕ್ಕೆ ನಿತ್ಯ ಅನುಗ್ರಹ ಸಿದ್ಧಿ ಅಂತೇಳಿ ಆ ಭಗವಂತ ನಿರಾಕಾರ ಪರಬ್ರಹ್ಮ ಸ್ವರೂಪ. ನೀವು ಗಣೇಶ ಅಂದರೂ ಪಾರ್ವತಿ ಪರಮೇಶ್ವರನೇ, ಪಾರ್ವತಿ ಪರಮೇಶ್ವರ ಅಂದರೆ ಸುಬ್ರಹ್ಮಣ್ಯನೇ, ಸುಬ್ರಹ್ಮಣ್ಯ ಅಂದರೆ ಮಹಾವಿಷ್ಣುನೇ. ಯದ್ಭಾವಂ ತದ್ಭವತಿ, ಭಗವಂತ ಒಬ್ಬನೇ. ಆ ಜಗತ್ತಲ್ಲಿ ಜಾತಿ ಮತವಿಲ್ಲದೆ ಏಕಾಕ್ಷರಂ ಬ್ರಹ್ಮ ಅಂದರೆ ಓಂಕಾರ ಸೃಷ್ಟಿಯಲ್ಲಿ ಹಿಂದೂ, ಮುಸ್ಲಿಂ, ಜೈನು ಯಾವ ಧರ್ಮದ್ದಾದರೂ ಒಬ್ಬನೇ ಭಗವಂತ. ತಲೆಯಲ್ಲಿ ಇಟ್ಕೊಂಬಿಡಿ. ಆ ಭಗವಂತ ಅಂತಕ್ಕಂಥ ಶಕ್ತಿಗೆ ಯಾವ ದರಿದ್ರವೂ ಗ್ರಹಣ ಬರಲ್ಲ, ಯಾವುದಕ್ಕೂ ಆಗಲ್ಲ. ಅವರಿಗೆಲ್ಲ ಅಧೀನ, ಅವನ ಕಾಲು ಧೂಳು ಸಮಾನ ಇವರೆಲ್ಲ ಗ್ರಹಗಳು, ಅರ್ಥ ಆಯ್ತಾ? ಅಂಥ ಭಗವಂತ ಜಗನ್ಮೋಹಿನಿ ಆಗಿರ್ತಕ್ಕಂಥ ಆದಿಪರಾಶಕ್ತಿ ವಿಷ್ಣು ಮಾಯೇತ ಸಂಸ್ಥಿತ ಅಂತ ವಿಷ್ಣು ಆ ಮಾಯೆ, ಅಂಥ ಜಗನ್ಮೋಹಿನಿಯಾಗಿ ವಿಶೇಷವಾಗಿರ್ತಕ್ಕಂಥವಳು. ಅವಳ ತಂಗಿ ಎಷ್ಟು ಮಹಾಮೋಹಿನಿ ಅಂದರೆ ಮಹಾಕಾಳಿ ಅವಳು. ಎಲ್ಲಿ ಗಂಡನ ಮೇಲೆ ಕೂತ್ಕೊಳ್ತಕ್ಕಂಥವಳು, ಮಂಗಳ ಪೀಠ ಸ್ಥಿತಿ ಅಂತ ಆ ಲಲಿತಾ ತ್ರಿಪುರ ಸುಂದರಿ ಕೂತಿರ್ತಾಳೆ. ಆ ಕಡೆ ವಿಶೇಷವಾಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರಾದಿಗಳೇ ಸದಾಶಿವನ್ನ ಪೀಠ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾಳೆ. ಯಾವ ದರಿದ್ರವೂ ಅವರುಗಳಿಗೆ ಸೋಕಲ್ಲ. ಬರ್ ತಲೆಯಲ್ಲಿ ಇಟ್ಕೊಳ್ಳಿ ಫಸ್ಟು. ದೇವಸ್ಥಾನದಲ್ಲಿ ನವಪಾಷಾಣ ಹಾಕಿರ್ತಾರೆ ವಿಗ್ರಹಗಳಿಗೆ. ಬಿಸಿಲು ಬಿದ್ದು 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 ಕೆಲವರೆಲ್ಲ ವಿಶೇಷವಾಗಿ ಕಲಶದಲ್ಲಿ ಓಹೋ ವಿಶೇಷ ಶಕ್ತಿ ಬರುತ್ತೆ, ತಾಮ್ರ ಚೊಂಬು ಹೊರಗಡೆ ಇಟ್ಟರೆ ಶಕ್ತಿ ಬರುತ್ತೇನಲ್ವಾ, ಹಾಗೆ ಈ ಗ್ರಹಣದ ಒಂದು ವೈಶಿಷ್ಟ್ಯತೆ ಒಳಗಡೆ ಇರ್ತಕ್ಕಂಥ ಶಕ್ತಿಯಲ್ಲೂ ಕುಂದೋಗಲ್ಲ. ಬ್ಯಾಟ್ರಿ ನೆಕ್ಸ್ಟ್ ಡೇ ಚಾರ್ಜ್ ಮಾಡದೇ ಇದ್ರೆ ಏನಾದರೂ ಆಗ್ಬಿಡುತ್ತಾ, ವಿಗ್ರಹ ಅಕಸ್ಮಾತ್ ಹೋಗ್ಬಿಟ್ರೆ ನನಗೆ ಆದಾಯ ಹೋಗ್ಬಿಡುತ್ತಾ ಅನ್ನೋ ಸ್ವಾರ್ಥದಿಂದ ಎಲ್ಲರೂ ಏನು ಮಾಡ್ತಾರೆ, ದೇವಸ್ಥಾನ ವಿಗ್ರಹನ ದರ್ಬೆ ಹಾಕಿ ಬಿಳಿ ಬಟ್ಟೆ ಹಾಕಿ ಅದನ್ನು ಹಸಿದಾರದ ಉಂಡೆಯಲ್ಲಿ ಸುತ್ತಿ ಬಾಗ್ಲಾಕ್ತಾರೆ. ನಿಜ ಹೇಳಬೇಕು ಅಂದರೆ ಇದೇ ಗ್ರಹಣದ ಸಮಯದಲ್ಲಿ ಪರಮೇಶ್ವರನಿಗೆ ಅಭಿಷೇಕ ಆಗಬೇಕು, ಗೊತ್ತಾ ನಿಮ್ಗದು? ನೋಡಿ, ಗ್ರಹಣದ ಸಮಯದಲ್ಲಿ ಶೃಂಗೇರಿಯಲ್ಲಿ ಜಗದ್ಗುರುಗಳು ಅಭಿಷೇಕ ಮಾಡ್ತಾರೆ, ಚಂದ್ರಮೌಳೇಶ್ವರನಿಗೆ ಅಭಿಷೇಕ ಆಗುತ್ತೆ. ಆ ಅಭಿಷೇಕದ ತೀರ್ಥ ಪರಮೇಶ್ವರ ಜಗದಪ್ಪಿತಂ ವಂದೇ ಪಾರ್ವತಿ ಪರಮೇಶ್ವರಂ. ಜ್ಞಾನ ಏನು ಹೇಳುತ್ತೆ ಅಂದರೆ ಜಗತ್ತಲ್ಲಿ ಶಿವಶಕ್ತೈಕ್ಯ ಬಿಂದು ರೂಪಿಣ್ಯಲ್ಲಿ ಶಕ್ತಿಗೆ ಪೂರ್ತಿಯಾಗಿ ಅಭಿಷೇಕ ಆದರೆ, ಆ ನೀರನ್ನು ನಾವು ಪೂರ್ತಿಯಾಗಿ ಸ್ನಾನವನ್ನು ಮಾಡಿದ್ರೆ ನಿಮಗೆ ಇಡೀ ಜಗತ್ತು ಭೂಮಂಡಲದಲ್ಲಿ ಯಾರು ಏನೋ ಮಾಡೋಕ್ಕಲ್ಲ, ಯಾವ ಗ್ರಹಗಳು ಬರಲ್ಲ. ಇವತ್ತು ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ ಹೇಳಿ? ಕೆಳಗಡೆ ಒಂಬತ್ತು ಗ್ರಹಗಳಿದೆ, ಮಹಾವಿಷ್ಣು ಮೇಲೆ ಕೂತಿದ್ದಾನೆ, ಸತ್ಯನಾರಾಯಣ ಪೂಜೆ ಮಾಡೋದು ಅದಕ್ಕೆ, ಯಾವ ಗ್ರಹಗಳು ಬರದೇ ಇರಲಿ, ಅವನ ಅಧೀನ ಅಲ್ವಾ ವಿಷ್ಣು ವೆಂಕಟೇಶ್ವರನಿಗೆ. ಅದೇ ಥರ ಪರಮೇಶ್ವರ ಇಡೀ ಜಗತ್ತಿಗೆ ಅವನ ಕಾರಕ. ಪಾರ್ವತಿಯೇ ಅರ್ಧ ಭಾಗ ದೇಹ, ಅವನು ನಿತ್ಯಾನುಷ್ಠಾನದಲ್ಲಿ ಕೂತಿರ್ತಕ್ಕಂಥವನು ಇಡೀ ಜಗತ್ತಿಗೆ ಅವನು ತಪಸ್ ಮಾಡ್ತಿದ್ರೆ ಸಾಕು, ಗ್ರಹಗಳೆಲ್ಲ ಮಾಯವಾಗತ್ತೆ, ಗ್ರಹಗಳೆಲ್ಲ ಬರುತ್ತೆ. ಉತ್ಪತ್ತಿ ರೂಪಾಂ ಸೃಷ್ಟಿ ನಿಯಮ ಅವನು ಉಲ್ಲೇಖನ ಮಾಡಿದರೆ ಲಯವೂ ಅವನೇ. ಅಂಥ ಪರಮೇಶ್ವರನಿಗೆ ಇದೆಲ್ಲ ಆಗತ್ತಾ? ನೀವೆಲ್ಲ ಪೆದ್ದು ಪೆದ್ದಾಗಿ ಪ್ರಶ್ನೆಗಳು ಕೇಳ್ಕೊಂಡು, ಪೆದ್ದು ಪೆದ್ದ ಅನುಮಾನಗಳಿಟ್ಕೊಂಡು ದೇವರ ಗ್ರಹಣ ಬರುತ್ತಾ ಅಂತ ನೀವು ಈ ಥರ ಮಾಡೋದ್ರಿಂದ ನೋಡಿ, ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು, ಬರೆದಿಟ್ಕೊಳ್ಳಿ. ಮೌಢ್ಯಕ್ಕೆ ಕಾರಣ ಯಾರಂದ್ರೆ ಶಾಸ್ತ್ರ ತುಂಬಾ ಓದ್ತಾನೆ ಗೊತ್ತಾ, ಅವನೇ ಮೌಢ್ಯಕ್ಕೆ ಕಾರಣ. ದೇವ್ರ ಮೇಲೆ ನಂಬಿಕೆ ಇರೋರ್ನ ಹಾಳು ಮಾಡ್ಬಿಡ್ತೀರ ನನ್ನ ಮಕ್ಕಳ ನೀವು. ಅದಕ್ಕೆ ನಾನು ಹೇಳೋದು ಎಲ್ರಿಗೂ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ಮೌಢ್ಯ ಇರಬಾರ್ದು. ಅರ್ಥ ಆಯ್ತಾ? ಪೆದ್ ಪೆದ್ದಾಗಿ ಇಲ್ಲದೆ ಇರೋ ಕಥೆ ಹೇಳ್ಬೇಡಿ. ದೇವಸ್ಥಾನದಲ್ಲಿ ಓಪನ್ ಮಾಡಿದ ತಕ್ಷಣಕ್ಕೆ ಎಲ್ಲೂ ಶಕ್ತಿ ಹೊಟ್ಟೋಗಲ್ಲ. ಮೊದಲಿಂದ ಏನು ಅಂದರೆ ಒಂದು ಸಾನ್ನಿಧ್ಯ, ಗ್ರಹಣದ ಸಮಯದಲ್ಲಿ ಬಾಗಿಲು ಹಾಕಿದಾಗ ಶಕ್ತಿ ಸಾನ್ನಿಧ್ಯ. ತಿರುಪತಿಯಲ್ಲಿ ಬಾಗಿಲು ಹಾಕ್ಬಿಡ್ತಾರೆ, ತಿರುಪತಿಲಿ ಇಲ್ಲಿ ಹೊರಗಡೆ ಬಾಗಿಲು ಹಾಕ್ತಾರೆ, ಜನ ಬರೋದು ಬೇಡ ಅಂತ. ಒಳಗಡೆ ಅಭಿಷೇಕ ಆಗತ್ತೆ ಗೊತ್ತಾ ನಿಮ್ಗದು? ಒಳಗಡೆ ಇರ್ತಕ್ಕಂಥ ವಿಷ್ಣುಗೆ ಉಗ್ರ ಶ್ರೀನಿವಾಸ ಅಂತಿದೆ, ಅವ್ನಿಗೆ ಅಭಿಷೇಕ ಆಗ್ತಾ ಇರುತ್ತೆ. ಕೊಲ್ಲೂರು ಮೂಕಾಂಬಿಕೆ, ಅವಳಿಗೆ ಈಶ್ವರಲಿಂಗ ಇದೆ, ಅಲ್ಲಿ ಅಭಿಷೇಕ ಆಗಿರುತ್ತೆ. ನಿಮ್ಮನ್ನು ಯಾರನ್ನೂ ಬಿಡಲ್ಲ, ಯಾಕೆಂದ್ರೆ ನೀವೆಲ್ಲ ಮೈಲ್ಗೆಯವರು. ಎಲ್ಲಿ ಬಂದಿರ್ತೀರೋ, ಬಸ್ಸಲ್ಲಿ ಹತ್ಕೊಂಡು ಗ್ರಹಣ ನಿಮ್ಮ ಮೇಲೆ ಬಂದಿರುತ್ತೆ, ಯಾವ ಮೈಲ್ಗೆ ಯಾವ ಹೊಲ್ಸ್ ತಂದಿರ್ತೀರೋ ಗೊತ್ತಿಲ್ಲ. ದೇವ್ರನ್ನ ಅನುಷ್ಠಾನ ಮಾಡ್ತಿರ್ತಾರೆ, ತಪಸ್ಸು ಯಜ್ಞ ಫಲ ಎಲ್ಲ ಅವನಿಗೆ ಶಕ್ತಿ ಬ್ಯಾಟ್ರಿ ತುಂಬ್ತಾ ಇರ್ತಾರೆ. ಇದನ್ನೆಲ್ಲ ಒಳಗೆ ಮಾಡ್ತಾರೆ, ಹೊರಗಡೆ ಮಾಡಲ್ಲ, ನಿಮಗೆ ಬಿಡಲ್ಲ ಅಷ್ಟೇ. ದೇವ್ರಿಗೆ ಬಾಗ್ಲಾಕ್ಬಿಟ್ಟು ಗ್ರಹಣ ಅವ್ರಿಗೆ ದೇವ್ರು ಇಡುತ್ತೆ ಅನ್ನೋ ಸುಳ್ಳು, ಶುದ್ಧ ಸುಳ್ಳು. ಇಡೀ ಭೂಮಂಡಲದಲ್ಲಿ ತಲೆಯಲ್ಲಿ ಇಟ್ಕೋಬೇಡಿ, ಭಾರತ ದೇಶ ಮಾತ್ರ ಇದೆಲ್ಲ ಏನಾಗಿದೆ ನಮ್ಮನಲ್ಲಿ ಒಳ್ಳೇದು. ಅದಕ್ಕೆ ನಿಮ್ಮಂಥ ಪೆದ್ದುಗಳಿಗೆ ಏನಾಗಿದೆ, ದೇವ್ರು ನಂಬ್ತಾ ಇರೋನ್ಗೂ ಭಕ್ತಿ ಹೊಟ್ಟೋಗತ್ತೆ, ಭಕ್ತಿ ಇರ್ತಕ್ಕಂಥವನಿಗೆ ಇನ್ನಷ್ಟು ಭಕ್ತಿ ಬರಬೇಕೇ ಹೊರತು ಹಾಳು ಮಾಡಲ್ಲ. ಆಮೇಲೆ ಭಗವಂತ ತಿಳ್ಕೊಳ್ಳಿ, ಯಾವತ್ತು ನೀವು ಪೂಜೆ ಮಾಡಿ ಹೀಗೆ ಇರ್ತಾನೆ, ಪೂಜೆ ಮಾಡದೇ ಇದ್ರು ಹೀಗೆ ಇರ್ತಾನೆ. ನೀವೆಲ್ಲ ಈ ಗ್ರಹಣಕ್ಕೆ ಏನು ಮಾಡಬೇಕು ಅಂದರೆ, ನಿಮ್ಗೆ ಅನುಷ್ಠಾನ ಬೇಕಾ, ಗ್ರಹಣದ ಸಮಯದಲ್ಲಿ ಎನರ್ಜಿ ಜಾಸ್ತಿ ಬರಬೇಕು ಅಂದರೆ ತಪಸ್ಸನ್ನು ಯಜ್ಞವನ್ನು ಮಾಡಬೇಕು, ಅಕಸ್ಮಾತ್ ಧ್ಯಾನವನ್ನು ಮಾಡಬೇಕು. ಅಕ್ಷಯವಟ ಅಂತ ಕರಿತೀವಿ. ಅಕ್ಷಯವಟ ಅಂದರೆ ಇವತ್ತು ಕಾಶಿ ಕ್ಷೇತ್ರದಲ್ಲಿ ಹೋದರೆ ಗಯಾನಲ್ಲಿ ಅಕ್ಷಯವಟ ಅಂತಿದೆ. ಆ ವಟದ ಕೆಳಗೆ ಏನು ಓದ್ತಿರೋ ಅದು ಅಕ್ಷಯವಾಗತ್ತೆ ಫಲ ಅಂತ. ಗ್ರಹಣದ ಸಮಯದಲ್ಲಿ ಅಷ್ಟೇ ಓಂ ನಮಃ ಶಿವಾಯ ಅಂತ ಒಂದ್ಸಲಿ ಹೇಳಿದ್ರೆ ಲಕ್ಷಾಂತರ ಸಲಿ ಹೇಳಿದ ಫಲ ಒಂದ್ಸಲ ಸಿಗತ್ತೆ, ಅಂದರೆ ಸಿದ್ಧಿ ಆಗತ್ತೆ ನಿಮಗೆ. ಅದಕ್ಕೆ ಕೆಲವರು ನೀರಲ್ಲಿ ಕೂತ್ಕೊಂಡು ಸಿದ್ಧಿ ಮಾಡ್ತಾರೆ, ಕೆಲವರು ಸಂಧ್ಯಾವನ ಮಾಡ್ತಾರೆ. ನಮ್ಮ ಪಿತೃಕಾರ್ಯ ಅಂದರೆ ನಾಳೆ ವಂಶ ಮಾಡುತ್ತೋ ಬಿಡುತ್ತೋ, ಇವತ್ತು ನಾನು ತರ್ಪಣ ಬಿಟ್ಬಿಟ್ರೆ ಗ್ರಹಣದ ಸಮಯದಲ್ಲಿ ಆ ಭಗವಂತ ಬಿಡೋ ಸಮಯಕ್ಕೆ, ಗ್ರಹಣ ಬಿಡೋ ಸಮಯಕ್ಕೆ ಅಂದರೆ ಕೊನೆ ಕಾಲಕ್ಕೆ ಅಥವಾ ಮಧ್ಯಕಾಲಕ್ಕೆ ಅಥವಾ ಪ್ರಾರಂಭ ಕಾಲಕ್ಕೆ ಯಾವಾಗ ಮಾಡ್ತೀವೋ ಆ ಪಿತೃ ಋಣನ ತೀರಿಸ್ಕೊಳ್ಳಿ. ಚಂದ್ರಗ್ರಹಣ ಮಾಡ್ಕೊಂಡಾಗ ಪಿತೃ ಋಣ ತೀರಿಸ್ತೀವಿ. ಋಣ ಒಂದ್ಸರಿ ತೀರಿಸ್ಬಿಟ್ರೆ ನಾಳೆ ನಿಮ್ಮ ಮೊಮ್ಮಕ್ಕಳು ಮಾಡದೇ ಇದ್ರು ಪಿತೃಕಾರ್ಯ, ದೇವ್ರು ಹೇಳ್ತಾನೆ ನಿನ್ನ ತಂದೆ ತಾಯಿ ಕಾರ್ಯನೇ ನೀನು ಮಾಡದಿದ್ದಾಗ ಪಿತೃ ಋಣ ನೀನು ತೀರಿಸ್ಕೊಳ್ಳದಿದ್ರೆ ನನ್ನ ಹತ್ರ ಬಂದರೆ ಯಾವ ಫಲವನ್ನು ಕೊಡಲ್ಲ ಅಂತ. ನನಗೆ ದೇವ್ರ ಪೂಜೆ ಮಾಡಿದ್ರೆ ಪರವಾಗಿಲ್ಲಂತೆ, ನೀನು ಹುಟ್ಟಿರೋದು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಅಜ್ಜಿ ತಾತಂದ್ರಿಗೆ, ಅವರ ವಂಶಕ್ಕೆ, ಅವರು ಫಸ್ಟ್ ಪೂಜೆ ಮಾಡಿ ಅದನ್ನು ಸರಿ ಮಾಡಿಸ್ಕೊಳ್ಳೋ ಅವಕಾಶವೇ ಈ ಪಿತೃ ಋಣಕ್ಕೆ, ಪಿತೃ ಕಾರ್ಯಕ್ಕೆ ಮೊದಲು ಗ್ರಹಣ. ಸೊ ಗ್ರಹಣ ಏನದು ಬಂದಿದೆ ಪ್ರಕೃತಿಗೆ. ಸೊ ನೀವೆಲ್ಲರೂ ಏನು ಹೇಳ್ತಾ ಇದ್ದೀನಿ, ಈ ಗ್ರಹಣ ಈ ಸಲ ರಕ್ತಗ್ರಹಣ ಇದ್ದಾಗ ಇಡೀ ಭೂಮಂಡಲ ಎಲ್ಲವೂ ಅಲ್ಲೋಲ ಕಾಲ, ನೀರು ಕೆಳ ಎಲ್ಲೆಲ್ಲಿ ಸಮುದ್ರ, ಯಾವ ಕಡೆ ದುಬಾಯ್ ಇರಲಿ ಅಮೇರಿಕ ಇರಲಿ, ನಮ್ಮಲ್ಲಿ ಮೂರು ಪಟ್ಟು ನೀರು ಇಡೀ ಭೂಮಂಡಲ ತಲೆಯಲ್ಲಿ ಇಟ್ಕೊಂಬಿಡಿ. ಸೊ ಮೂರು ಪಟ್ಟು ನೀರು ಉಕ್ಕತ್ತೆ, ಸಮುದ್ರ ಆಟೋಮೆಟಿಕ್ ಆಗಿ ಪೌರ್ಣಮಿಗೆ ಜಾಸ್ತಿ ಆಗುತ್ತೆ, ಅಮಾವಾಸ್ಯೆಗೆ ಜಾಸ್ತಿ ಆಗುತ್ತೆ, ಅಲೆಗಳು ಜಾಸ್ತಿ ಆಗುತ್ತೆ. ಆದರೆ ಗ್ರಹಣದ ಸಮಯಕ್ಕೆ ಇನ್ನಷ್ಟು ಜಾಸ್ತಿ.